hosakote ಯ ದೇವಸ್ಥಾನಗಳಲ್ಲಿ ಪ್ರಸಾದ ಅವಾಂತರ ಆಗಿದ್ದು ಅಧಿಕಾರಿಗಳಿಗೆ ಚಾಲೆಂಜ್ ಆಗಿದೆ ಫುಡ್ ಪಾಯ್ಸನ್ ಕೇಸ್. ಮುನ್ನೂರಕ್ಕೂ ಅಧಿಕ ಮಂದಿ ಅಸ್ವಸ್ಥರಾಗಿದ್ದಾರೆ, ಹತ್ತು ಮಂದಿಯ ಸ್ಥಿತಿ ಗಂಭೀರ ಆಗಿದೆ. ನಿನ್ನೆ ನಡೆದಂತಹ ಒಂದು ದೇವಸ್ಥಾನದ ಪ್ರಸಾದದ ವಿಚಾರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಮಂದಿ ಈಗಾಗಲೇ ಆಸ್ಪತ್ರೆ ಪಾಲಾಗಿದ್ದಾರೆ, ಅನೇಕರು ಅಸ್ವಸ್ಥರಾಗಿದ್ದಾರೆ, ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಆದ್ರೆ ಅದರಲ್ಲಿ ಹತ್ತು ಮಂದಿಯ ಸ್ಥಿತಿ ಗಂಭೀರವಾಗಿದೆ. ನಿನ್ನೆ ಮಹಿಳೆ ಸಾವನ್ನಪ್ಪಿದ್ದಾರೆ. ಈ ಕಾರಣಕ್ಕಾಗಿ ಅಸ್ವಸ್ಥರಲ್ಲಿ ಈಗ ಆತಂಕ ಶುರುವಾಗಿದೆ. ಆರೋಗ್ಯಾಧಿಕಾರಿಗಳು, ಪೊಲೀಸರು ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಇವತ್ತು ಅಧಿಕಾರಿಗಳ ಕೈ ಸೇರಲಿದೆ ಲ್ಯಾಬ್ ರಿಪೋರ್ಟ್. ವಿವಿಧ ದೇಗುಲಗಳ ಪ್ರಸಾದ ನೀರನ್ನ ಟೆಸ್ಟ್ಗೆ ಕಳುಹಿಸಲಾಗಿತ್ತು. ಕೆಲವರಿಗೆ ವಾಂತಿ, ಭೇದಿ, ತಲೆನೋವು, ತಲೆ ಸುತ್ತಿನ ಸಮಸ್ಯೆ ಕಾಣಿಸಿಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಮಂದಿ ಅಸ್ವಸ್ಥರಾಗಿದ್ದಾರೆ. ಅದರಲ್ಲಿ ಹತ್ತು ಮಂದಿಯ ಸ್ಥಿತಿ ಗಂಭೀರವಾಗಿದೆ. ಒಬ್ಬ ಮಹಿಳೆ ಸಾವನ್ನಪ್ಪಿದ್ದಾರೆ. ಸೊ hosakote police ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ಇವತ್ತು ನಿಜವಾದಂತಹ ವಿಚಾರ ಏನು, ಯಾವುದರಿಂದ ಈ ರೀತಿಯಾಗಿ ಆಗಿದೆ ಅನ್ನೋದ್ರ ಬಗ್ಗೆ ಲ್ಯಾಬ್ ರಿಪೋರ್ಟ್ ಕೂಡ ಅಧಿಕಾರಿಗಳ ಕೈ ಸೇರಲಿದೆ. ಆ ಒಂದು ಲ್ಯಾಬ್ ರಿಪೋರ್ಟ್ ಬಳಿಕವೇ ಏನೇನಾಗಿದೆ, ಇಲ್ಲಿ ನಿಜವಾಗ್ಲೂ ಫುಡ್ ಪಾಯ್ಸನ್ ಆಗಿರೋದಾ, ಯಾವುದರಿಂದ ಆಗಿದೆ, ನೀರಿನಿಂದ ಅಥವಾ ಆಹಾರದಿಂದ, ಇವೆಲ್ಲದರ ಬಗ್ಗೆ ಕೂಡ ಮಾಹಿತಿ ಸಿಗಲಿದೆ. ಈಗಾಗಲೇ ಇದರ ಬಗ್ಗೆ ಒಂದು ಕ್ಯಾಟ್ರಿಂಗ್ ಮಾಡಿದಂತಹವರು ಹೇಳ್ತಾ ಇದ್ರು, ನಾವು ಇಷ್ಟು ವರ್ಷಗಳಿಂದ ನಾವು ಮಾಡ್ತಾ ಇದ್ದೀವಿ ಕ್ಯಾಟ್ರಿಂಗ್, ಎಲ್ಲೂ ಕೂಡ ಒಂದು ಲೋಪ ಆಗಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಎಲ್ಲಿಂದ ಆಗಿದೆ ಇದು, ಪ್ರಸಾದದಲ್ಲಿ ಏನ್ ಆಗಿತ್ತು, ಏನಾದ್ರೂ ಬೆರಕೆ ಆಗಿದೆಯಾ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಕುತೂಹಲಗಳು, ಚರ್ಚೆಗಳು ಕೂಡ ಇದೆ. ಇವತ್ತು ಲ್ಯಾಬ್ ರಿಪೋರ್ಟ್ ಕೂಡ ಬರುತ್ತೆ. ಈಗಾಗಲೇ ಅನೇಕರು ಅಸ್ವಸ್ಥಗೊಂಡಿದ್ದಾರೆ, ಮುನ್ನೂರಕ್ಕೂ ಹೆಚ್ಚು ಮಂದಿ ಅಸ್ವಸ್ಥಗೊಂಡಿದ್ದು, ಹತ್ತು ಮಂದಿಯ ಸ್ಥಿತಿ ಗಂಭೀರ ಆಗಿದೆ. ಹಾಗಾದ್ರೆ ಅಸ್ವಸ್ಥರ ಸ್ಥಿತಿ ಹೇಗಿದೆ, ಈಗ ಆಸ್ಪತ್ರೆಯಲ್ಲಿ ಯಾವ ರೀತಿ ಚಿಕಿತ್ಸೆ ನೀಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಕೆಂಪಣ್ಣ ಆಸ್ಪತ್ರೆಯಿಂದ ನಮ್ಮ ರಿಪೋರ್ಟರ್ ಮಂಜು ಆರ್ಯ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು ಆರ್ಯ, ಮುನ್ನೂರಕ್ಕೂ ಹೆಚ್ಚು ಜನ ಅಸ್ವಸ್ಥಗೊಂಡಿರೋದು ಈ ಪ್ರಕರಣದಲ್ಲಿ. ಸೊ ಈಗ ಅವರೆಲ್ಲರ ಸ್ಥಿತಿ ಯಾವ ರೀತಿ ಆಗಿದೆ, ಗಂಭೀರವಾಗಿರುವಂತಹ ಬಗ್ಗೆ ಡಾಕ್ಟರ್ಸ್ ಏನ್ ಹೇಳ್ತಾರೆ?
ನವಿತಾ, hoskote ಸುತ್ತಮುತ್ತ ಇರುವಂತಹ ದೇವಾಲಯದಲ್ಲಿ ಪ್ರಸಾದವನ್ನ ಸೇವಿಸಿದ ಹಿನ್ನೆಲೆಯಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಜನ ಅಸ್ವಸ್ಥರಾಗಿದ್ರು. ಇಮಿಡಿಯೇಟ್ ಆಗಿ ಎಲ್ಲರೂ ಕೂಡ ಅಷ್ಟೇ ಆಸ್ಪತ್ರೆಗೆ ಬಂದು ಈಗಾಗಲೇ ಅಡ್ಮಿಟ್ ಆಗಿದ್ರೆ, ಒಂದಷ್ಟು ಜನ ನಾರ್ಮಲ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಮನೆಗೆ ಹೋಗಿದ್ರು, ಇನ್ನೊಂದಷ್ಟು ಜನ I C U ನಲ್ಲಿ ಇರಿಸಿ ಕೂಡ ಅಷ್ಟೇ ಟ್ರೀಟ್ಮೆಂಟ್ ಅನ್ನ ಕೊಡ್ಲಾಗ್ತಿತ್ತು. ಈಗ ನಾನು ಎಕ್ಸಾಕ್ಟ್ ಆಗಿ ಕೆಂಪಣ್ಣ ಆಸ್ಪತ್ರೆ ಇದ್ದೀನಿ. ಇದೇ ಒಂದು ಹಾಸ್ಪಿಟಲ್ ಕೂಡ ಅಷ್ಟೇ ಎರಡು ದಿನಗಳಿಂದ ಸುಮಾರು ನೂರಕ್ಕೂ ಅಧಿಕ ಜನ ಬಂದು ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಿದ್ರೆ, ಒಂದಷ್ಟು ಜನ ಬಂದಂತ ಟೈಮ್ ನಲ್ಲಿ ಗ್ಲೂಕೋಸ್ ಅನ್ನ ಹಾಕಿದ್ರೆ ಉಳಿದಂತೆ ಅವರೆಲ್ಲರೂ ಕೂಡ ನಾರ್ಮಲ್ ಆದ್ರು. ನಾರ್ಮಲ್ ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಅವರನ್ನ ಡಿಸ್ಚಾರ್ಜ್ ಕೂಡ ಮಾಡಿ ಮನೆಗೆ ಕಳ್ಸಿಕೊಟ್ರು. ಇನ್ನೊಂದಷ್ಟು ಜನರ ಸ್ಥಿತಿ ತುಂಬಾ ಅಂದ್ರೆ ತುಂಬಾ ಕ್ರಿಟಿಕಲ್ ಆಗಿತ್ತು. ಅಂದ್ರೆ ತೀವ್ರವಾದಂತಹ ಬೇದಿ ಮತ್ತು ವಾಂತಿ ಆಗ್ತಿದ್ದಂತ ಕಾರಣಕ್ಕೋಸ್ಕರ ಅವರನ್ನ ಅಬ್ಸರ್ವೇಷನ್ ಇಡಲಾಗಿತ್ತು. ಇನ್ನೊಂದಷ್ಟು ಜನರನ್ನ I C U ನಲ್ಲಿ ಕೂಡ ಇಟ್ಟು ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡಲಾಗ್ತಿತ್ತು. ಇಲ್ಲಿ ಓರ್ವ ಮಂಜುನಾಥ್ ಎನ್ನುವಂತ ಒಂದು ಪೇಷಂಟ್ ಕೂಡ ಇದ್ದಾರೆ. ಅವರು ಕೂಡ ಅಷ್ಟೇ ಎರಡು ದಿನ ಆಯ್ತು, ಎರಡು ದಿನದಿಂದ ಕೂಡ ಈಗಾಗಲೇ ಟ್ರೀಟ್ಮೆಂಟ್ ಅನ್ನು ಪಡ್ಕೊಳ್ತಿದ್ದಾರೆ. ಇನ್ನೂ ಕೂಡ ಅಷ್ಟೇ ಸಂಪೂರ್ಣವಾಗಿ ಅವರು ರಿಕವರಿ ಆಗಿಲ್ಲ ಅನ್ನುವಂತ ಮಾತನ್ನ ಹೇಳ್ತಿರುವಂತದ್ದು. ಅವ್ರನ್ನೇ ನಾನು ಮಾತನಾಡಿಸ್ತೀನಿ, ಏನೆಲ್ಲ ಆಯ್ತು ಮತ್ತು ಹೇಗೆಲ್ಲ ಟ್ರೀಟ್ಮೆಂಟ್ ಕೊಡ್ಲಾಗ್ತಿದೆ ಅನ್ನುವಂಥದ್ರ ಬಗ್ಗೆ. ಸರ್ ಹೇಳಿ, ನಿಮ್ಗೆ ಎಷ್ಟೊತ್ತಿಗಾಗಿದ್ದು, ಯಾವತ್ತಾಗಿದೆ?
ನನಗೆ ಶನಿವಾರ ದಿನ ರಾತ್ರಿ ಎಂಟು ಗಂಟೆಗೆ ಶುರುವಾಗಿದೆ ಸರ್. ಬೆಳಗ್ಗೆ ಮೂರುವರೆವರೆಗೂ ಇದೇ ಥರ ವಾಮಿಟ್ಟು ಒಂದು ಇಪ್ಪತ್ತೈದು ಸರಿ, ಲೂಸ್ ಮೋಷನ್ ಒಂದು ಹದಿನೈದು ಸರಿ ಆಯಿತು. ಸರಿ, ಒಂದು ಮೂರುವರೆ ಹಂಗೆ ಹಾಸ್ಪಿಟ್ಲ್ಗೆ ಹೋದ್ರಿ ನಾವು ಶ್ರೀನಿವಾಸ ಹಾಸ್ಪಿಟ್ಲಲ್ಲಿ. ಅಲ್ಲಿ ಸ್ವಲ್ಪ ಅಬ್ಸರ್ವೇಷನ್ ಅಂದ್ಬಿಟ್ಟು ಗ್ಲೂಕೋಸ್ ಹಾಕಿ ಕೊಟ್ಟು ಮನೆಗೆ ಕಳಿಸ್ಬಿಟ್ರು. ಆಮೇಲೆ ಮತ್ತೆ ಐದು ಗಂಟೆಗೆ ಶುರು ಆಗ್ಬಿಡ್ತು ಸರ್. ಆಮೇಲೆ ಮತ್ತೆ ನಾವು ಬಂದು ಕೆಂಪಣ್ಣ ನರಸಿಂಹಲ್ಲಿ ಕೇಳಿದ್ರೆ ಅವ್ರು ಸ್ವಲ್ಪ ಬೆಡ್ ಅದೆಲ್ಲ ಪ್ರಾಬ್ಲಮ್ ಇಲ್ಲ ಅಂತಂದ್ರು. ಆಮೇಲೆ ಸ್ವಲ್ಪ ಅಲ್ಲೇ ವೀಲ್ ಚೇರ್ ಮೇಲೆ ಕೊಟ್ಟರು. ಆಮೇಲೆ ಅಡ್ಮಿಷನ್ ಸಿಕ್ತು. ಸರಿ, ವಾರ್ಡ್ ಶಿಫ್ಟ್ ಮಾಡಿದ್ರು. ಅಲ್ಲಿ ನನಗೆ ಇನ್ನೂ ಜಾಸ್ತಿ ಆಗ್ಬಿಡ್ತು, ವಾಮಿಟ್ ಎಲ್ಲ ಆಗ್ಬಿಡ್ತು. ಆಮೇಲೆ ಮತ್ತೆ ಐಸಿಯುಗೆ ಹಾಕಿದ್ರು. ಐಸಿಯುಗೆ ಹಾಕಿದ್ಮೇಲೆ ನಾನು ಇದಕ್ಕಿದಂಗೆ ರಿಕವರಿ ಆಗಿ ನಾನು ಸ್ವಲ್ಪ ಆರಾಮಾಗಿ ವಾಸಿ ಆಗಿತ್ತು ಸರ್.
ಈಗ ಏನ್ ತಿಂದಿದ್ದಕ್ಕೆ ನಿನ್ಗೆ ಈವ್ನಿಂಗ್ ಈ ರೀತಿ ಆಯ್ತು ಅಂತ?
ಸರ್, ನಾವು ಫಸ್ಟ್ ವೈಕುಂಠ ಏಕಾದಶಿ ಅಂದ್ಬಿಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರಿ. ಅಲ್ಲಿ ಸ್ವಲ್ಪ ಅವಲಕ್ಕಿ ಚಿತ್ರಾನ್ನ ಸ್ವಲ್ಪ ಲಾಡು ಕೊಟ್ಟರು. ಅದಾದ್ಮೇಲೆ ನೆಕ್ಸ್ಟ್ ಅವತ್ತೇನೆ ಸಾಯಂಕಾಲ ಒಂದು ನೈಟ್ ಟೈಮು ಒಂದು ಇದು ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ನೂರು ರೂಪಾಯಿ ಟಿಕೆಟ್ ತಗೊಂಡೋಗಿ ಇಲ್ಲಿ ದರ್ಶನ ಮುಗಿಸ್ಕೊಂಬಂದು ಒಂದು ನಾಲ್ಕು ಲಾಡು ಕೊಟ್ಟರು. ಆ ಲಾಡು ತಿಂದ್ಮೇಲೆ ಅದು ನಾನು ಭಾನುವಾರ ದಿನ ತ ಶನಿವಾರ ತಕೊಂಬಂದನು ಭಾನುವಾರ ಇಟ್ಕೊಂಬಿಟ್ಟೆ ಅಲ್ಲೇ. ಆಮೇಲೆ ಮತ್ತೆ ಏನೂ ಇದಾಗಲಿಲ್ಲ, ಅವತ್ತೇನು ನಾನು ಟಚ್ ಮಾಡೋಕೆ ಹೋಗಲಿಲ್ಲ. ಆಮೇಲೆ ಭಾನುವಾರ ದಿನ ಯಥಾಸ್ಥಿತಿ ಹನುಮ ಜಯಂತಿ ಇತ್ತು. ಸರಿ, ಅಲ್ಲಿ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಒಂದು ನಾವು ಒಂದು ಮೂರು ಮೂರುವರೆ ಹಂಗೆ ಹೋಗಿ ಒಂದು ಪುಳಿಯೋಗರೆ ತಿಂದ್ರಿ. ಪುಳಿಯೋಗರೆ ತಿಂದ್ಮೇಲೆ ಸರಿ ಅದೇ ಹಂಗೆ ಮತ್ತೆ ಇನ್ನೊಂದು ಕೋಟೆ ಆಂಜನೇಯ ದೇವಸ್ಥಾನ, ಇದು ಊರು ಬಾಗ್ಲು ಆಂಜನೇಯ ದೇವಸ್ಥಾನ ಅಂದ್ರು. ಅಲ್ಲಿಗೆ ಹೋಗಿ ಸ್ವಲ್ಪ ಖಾರ ಪೊಂಗಲ್ ತಿಂದ್ರಿ. ಅಷ್ಟಾದ್ಮೇಲೆ ನಾನು ಯಥಾವತ್ತಾಗಿ ಮನೆಗೆ ಬಂದು ಆರಾಮಾಗಿ ಹುಡುಗರ ಜೊತೆ ಆಟ ಆಡ್ಕೊಂಡು ಎಲ್ಲ ಇದ್ಬಿಟ್ಟೆ. ರಾತ್ರಿ ಎಂಟು ಗಂಟೆಗೆ ಶುರುವಾಯಿತು. ಅಂದರೆ ನಾನು ಭಾನುವಾರ ಮಧ್ಯಾಹ್ನ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆ ಟೈಮಲ್ಲಿ ನಾನು ಸ್ವಲ್ಪ ಲಾಡು ಕೊಟ್ಟಿದ್ರು, ಅದನ್ನ ಕವರಲ್ಲಿ ಪ್ಯಾಕ್ ಮಾಡಿದ್ರು. ಆ ಪ್ಯಾಕ್ ಮಾಡಿದ್ನ ನಾನು ಸುಮಾರು ಒಂದು ಎರಡು ಮೂರು ತಿಂದೆ. ನಮ್ಮ ಮಿಸಸ್ ಒಂದು ಸ್ವಲ್ಪ ತಿಂದ, ನಮ್ಮ ಮಗು ಒಂದು ಸ್ವಲ್ಪ ತಿಂದ. ಅವ್ರಿಗೇನು ತೊಂದರೆ ಇಲ್ಲ, ಅವ್ರು ಆರಾಮಾಗಿದೆ. ನನಗೆ ಮಾತ್ರ ಇದು ಎಂಟು ಗಂಟೆಗೆ ಶುರುವಾಯಿತು ಸರ್ ಅವತ್ತು ರಾತ್ರಿ.
ಓಕೆ, ಅಂದ್ರೆ ಈಗ ಅವರು ಪ್ರಸಾದ ತಗೊಂಡ್ ಬಂದ್ರಲ್ಲ, ಮನೇಲಿ ಒಂದ್ ದಿನ ಇಟ್ಟಿದ್ರು, ಆ ಟೈಮ್ನಲ್ಲಿ ನೀವು ತಿಂದಾಗ ನಿಮ್ಗೇನು ಆ ಥರದ್ದು ಏನೂ ಆಗ್ಲಿಲ್ಲ?
ಇಲ್ಲ ಸರ್, ಆ ಥರ ಏನೂ ಆಗಲಿಲ್ಲ. ನಾವು ಆರಾಮಾಗೇ ಇದ್ವಿ. ಅವ್ರಿಗೆ ಮಾತ್ರ ಆ ಥರ ರಿಯಾಕ್ಟ್ ಆಯಿತು.
ಹ್ಮ್ ಈಗ ಡಾಕ್ಟರ್ ಏನ್ ಹೇಳ್ತಿದ್ದಾರೆ?
ಡಾಕ್ಟ್ರು ಫುಡ್ ಪಾಯ್ಸನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ದಿನ ಇರ್ಬೇಕಂತ ನಾನು?
ಗೊತ್ತಿಲ್ಲ ಸರ್, ಅದು ಅವರ ಹುಷಾರಾಗೋದ್ರ ಮೇಲೆ ಎಷ್ಟು ಬೇಗ ಅವರು ಯೂರಿನೆಲ್ಲ ಆರಾ ಆರಾಮಾಗಿ ಪಾಸ್
ಎಷ್ಟು ಬೇಗ ವಾಸಿ ಆಗುತ್ತೋ ಅಷ್ಟು ಮಾಡಿ.
ನಿಮ್ ಮಗನಿಗೂ ಏನಾಗಿಲ್ಲ?
ಆಗ್ತಾಯಿದೆ. ಇಲ್ಲ ಇಲ್ಲ, ಆರಾಮಾಗಿದ್ದಾರೆ ಅವರು.
ಅವ್ರಿಗೇನಾಗಿಲ್ಲ.
ನವಿತಾ, ಇದಿಷ್ಟು ಅಂದ್ರೆ ಹೇಳ್ತಿರುವಂತಹದ್ದು ಅಂದ್ರೆ ದೇವಸ್ಥಾನದಲ್ಲಿ ಪ್ರಸಾದ ಅಂದ್ರೆ ಲಾಡು ತಿಂದಂತ ಕಾರಣಕ್ಕೋಸ್ಕರ ಫುಡ್ ಪಾಯ್ಸನ್ ಆಗಿದೆ. ಜೊತೆಗೆ ಮಕ್ಕಳು ಮತ್ತೆ ಹೆಂಡತಿನೂ ಕೂಡ ತಿಂದ್ರೆ ಆದ್ರೆ ಸ್ವಲ್ಪ ತಿಂದಿದ್ದಂತ ಕಾರಣಕ್ಕೋಸ್ಕರ ಅವ್ರಿಗೆ ಏನೂ ಆಗಿಲ್ಲ. ಆದ್ರೆ ನಾನ್ ಜಾಸ್ತಿ ತಿಂದಿದ್ದು ಅದರಿಂದ ಈ ಒಂದು ಇನ್ಸಿಡೆಂಟ್ ಆಗಿದೆ. ಸದ್ಯಕ್ಕೆ ಈಗ ನಾನು ರಿಕವರಿ ಆಗ್ತಾ ಇನ್ನೂ ಕೂಡ ಅಷ್ಟು ಎರಡು ದಿನ ಇರಬೇಕು ಅಂತ ಹೇಳ್ತಿದ್ರೆ, ಆದ್ರೆ ನಾನು ಕಂಪ್ಲೀಟ್ ಆಗಿ ವಾಸಿ ಆಗೋರು ಕೂಡ ಡಿಸ್ಚಾರ್ಜ್ ಆಗಲ್ಲ ಅನ್ನುವಂಥ ಮಾತನ್ನು ಕೂಡ ಅಷ್ಟೇ ಪೇಷಂಟ್ ಮಂಜುನಾಥ್ ಅವರು ಹೇಳ್ತಿರುವಂತದ್ದು. Navita.
Okay, thank you Manju Arya ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.